ಜಂಬಗಿಯಲ್ಲಿ ನೂತನ ಸಿದ್ದೇಶ್ವರ ಭಾರತ್ ಪೆಟ್ರೋಲ್ ಪಂಪ್ ಉದ್ಘಾಟನೆ ನೆರವೇರಿಸಿದ ಮಾಜಿ ಸಚಿವ ಶ್ರೀಮಂತ ಪಾಟೀಲ್, ಶ್ರೀಗಳ ಸಾನ್ನಿಧ್ಯ. ಕಾಗವಾಡ ಮತಕ್ಷೇತ್ರದ ಮದಭಾವಿಯ ಯುವ ಮುಖಂಡ ರಾಮು ಮುರುಗಪ್ಪ ಮಗ್ದುಮ್ ಮಾಲೀಕತ್ವದಲ್ಲಿ ಜಂಬಗಿ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ಭಾರತ್ ಪೆಟ್ರೋಲಿಯಂನ ಸಿದ್ದೇಶ್ವರ್ ಪೆಟ್ರೋಲಿಯಂ ಪಂಪ್ನ ಉದ್ಘಾಟನೆಯನ್ನು ಕವಲ್ಗುಡ್ ಹನುಮಾಪುರ ಸಿದ್ದಾಶ್ರಮದ ಪರಮಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು, ಮೈಶಾಳದ ಶ್ರೀ ಶಿವಾಚಾರ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮಾಜಿ ಸಚಿವರು ಹಾಗೂ ಅಥಣಿ ಶುಗರ್ಸ್ ಕಾರ್ಖಾನೆಯ ಅಧ್ಯಕ್ಷ ಶ್ರೀಮಂತ್ ಪಾಟೀಲ್ ಅವರು ಉದ್ಘಾಟಿಸಿದರು.
ಪಾಂಧಾರ ಧಾರಾ ಬಿಂದಿಃ ಬಿಂದಿಃ ರಮಯತಃ ರಮಯತ ಮರುತಃ ಮರುತಸ್ಸೇನೋ ಸೇನೋ ಆಯುನಂ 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 ಮನೋಜವಸಮಿತಿ ಮನೋಜವಸಮಿತಿ ಕೃಷ್ಣ ಸೌರಭ್ಯಂ ಸೌರಭ್ಯ ಸೌರಭ್ಯಂ.
ಬಳಿಕ ಮಾತನಾಡಿದ ಶ್ರೀಮಂತ್ ಪಾಟೀಲ್ ಅವರು, ಜಂಬಗಿ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ನಿಮ್ಮ ಪೆಟ್ರೋಲ್ ಪಂಪ್ ಉದ್ಯಮವು ಯಶಸ್ವಿ ಪಥದಲ್ಲಿ ಸಾಗಲಿ ಎಂದು ಶುಭ ಕೋರಿ ಸಾರ್ವಜನಿಕರು ಈ ಪೆಟ್ರೋಲ್ ಪಂಪ್ನ ಲಾಭ ಪಡೆದುಕೊಳ್ಳಬೇಕೆಂದರು.
ಈಗಾಗಲೇ ಅಲ್ಲಿ ಒಂದು ಪೆಟ್ರೋಲ್ ಪಂಪ್ ಮದ್ಬಾವಿಲಿ ಅವರು ಮಾಡ್ಯಾರ. ಆ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೇವೆ. ಅವಾಗ ಸುಮಾರು 8-10 ವರ್ಷ ಆಗಿರ್ಬೇಕದು, 11 ವರ್ಷ ಆಯ್ತು. ಅವ್ರ ಮಗ ರಾಮ ಬಹಳ ಪ್ರಾಮಾಣಿಕ ಮನುಷ್ಯ. ಅವ್ರ ಏನ್ ಉದ್ಯೋಗ ಮಾಡ್ತಾರೋ ಆ ಪ್ರಾಮಾಣಿಕತೆಯಿಂದ ಅವ್ರದ್ದು ಒಂದು ಎಲ್ಲ ಇದು ಬೆಳ್ಕೋತ ನಡೆದೈತಿ. ಯಾಕಂದ್ರ ಈ ತರುಣ್ ಸ್ವಾಮೀಜಿ ಅಂತ ಕೂಡ ಅವ್ರಿಗೆ ಆಶೀರ್ವಾದ ಯಾವಾಗ ಆ ಆಶೀರ್ವಾದದಿಂದ ಅದು ಪಂಪ್ ಅಗದಿ ಸರಿಯಾಗಿ ನಡೆದೈತಿ. ಈಗ ಎರಡನೇ ಪಂಪ್ ಇಲ್ಲಿ ಜಮ್ಗಿಲಿ ತೆಗೆದರು. ಅವ್ರು ಬಹುತೇಕ ಪಂಪ್ ಮಾಡ್ಕೋತ ನಡೆದಾರ. ನಡೀಲಿ, ನಮ್ಮ ಮಗ್ದುಮ್ಮ ಈ ಪರಿವಾರಕ್ಕೆ ಇದರಿಂದ ಬಹಳಷ್ಟು ಲಾಭ ಆಗ್ಲಿ ಮತ್ತು ಇಲ್ಲಿ ಜನರಿಗೆ ಕೂಡ ಚಲೋ ಒಂದು ಸರ್ವಿಸ್ ಸೇವಾ ಸಿಗ್ಲಿ ಅಂತ ಹೇಳಿ ಬೇಡ್ಕೊಂಡು ನಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಮಯದಲ್ಲಿ ಸ್ಥಳೀಯ ಗಣ್ಯರಾದ ಮುರುಗಪ್ಪ ಮಗ್ದುಮ್, ರೇವಣ್ಣ ಪಾಟೀಲ್, ಈಶ್ವರ್ ಕುಂಬಾರೆ, ನಾನಾಸಾಬ್ ಅವತಾಡೆ, ಬಾಳು ಮಗ್ದುಮ್, ಅಭಯ್ ಪಾಟೀಲ್, ಮಹಂತೇಶ್ ಕಾಂಬಳಿ, ದಿಲೀಪ್ ಪವಾರ್, ಅಪ್ಪಣ್ಣ ಮಗ್ದುಮ್, ರಮೇಶ್ ನಿವಲ್ಗಿ, ತಮ್ಮಣ್ಣ ಪೂಜಾರಿ ಸೇರಿದಂತೆ ಹಲವಾರು ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜಂಬಗಿಯಿಂದ ಬಸವರಾಜ್ ತಾರ್ದಾಳೆ.